ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿದೆ ಅನ್ನುವ ಆಕ್ರೋಶವೇ ಸಿಡಿದಿದೆ. ಹಾಗಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಜವಾಗಿಯೂ ಇಡೀ ರಾಜ್ಯದ ಜನರ ಮತದಿಂದ ಗೆದ್ದು ಆ ಕುರ್ಚಿ ಏರಿರುವಂತಹ ಸಿದ್ದರಾಮಯ್ಯನವರು ರಾಜ್ಯದ ಜನಕ್ಕೆ ನ್ಯಾಯ ಕೊಡಬೇಕಂದ್ರೆ ಇದೊಂದು ಕೆಲಸ ಮಾಡಲೇಬೇಕೀಗ. ಯಾವಾಗ ಮಾಡ್ತಾರೆ ಸಿದ್ದರಾಮಯ್ಯನವರು ಈ ಕೆಲಸವನ್ನ? ದೊಡ್ಡ ಆಕ್ರೋಶ ಈಗ ಸಿಡಿದಿರೋದು ಸರ್ಕಾರದ ಮುಂದೆ, ಓಪನ್ ಚಾಲೆಂಜ್. ಈಗ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎಲ್ಲೆಡೆ ನೋಡ್ತಾ ಇದ್ದೀರಾ, Kerala ಲಾಟ್ರಿ ಹೊಡೆದಿದೆ ಭೂ ಸಂತ್ರಸ್ತರಿಗೆ, ಅಲ್ಲಿ ಈ ಕೋಗಿಲು ಸಂತ್ರಸ್ತರಿಗೆ, ಅರ್ಹರಿಗೆ ಅಪಾರ್ಟ್ಮೆಂಟಲ್ಲಿ ಭರ್ಜರಿ ಮನೆ ಭಾಗ್ಯವನ್ನು ಕಲ್ಪಿಸ್ಕೊಡ್ಲಾಗ್ತದೆ. ಅದರಲ್ಲಿ ಬಹುತೇಕರು ಬಾಂಗ್ಲಾ ರೋಹಿಂಗ್ಯಾಗಳು ಅಂತ ಕೂಡ ಹೇಳಲಾಗ್ತಿರೋದು ಆರೋಪ ಕೇಳಿ ಬರ್ತಿದೆ. NIA ತನಿಖೆ ಕೊಡಿ, ಸರಿ ನಾವು ತಪ್ಪು ಅನ್ನೋದು ಗೊತ್ತಾಗ್ಲಿ ಇನ್ವೆಸ್ಟಿಗೇಷನ್ನಲ್ಲಿ, ಆಮೇಲೆ ನೋಡೋಣ. ಫಸ್ಟೇ ಅವ್ರಿಗೆ ಯಾರಿಗೂ ಕೊಡಲೇಬಾರ್ದು ಅನ್ನೋ ಆಕ್ರೋಶ ಸಿಡ್ತಿದೆ. ಅದರಲ್ಲೂ ಈಗಾಗಲೇ ಬೇಕಾದಷ್ಟು ಸುದ್ದಿ ಇಟ್ಟಾಗಿದೆ. Kerala ದವ್ರು ಹೇಳಿದ್ದಕ್ಕೆ ಮತ್ತೆ ಪಾಕಿಸ್ತಾನದವ್ರು ಮಾತಾಡಿದ್ದಕ್ಕೆ ಭೂಮಿ ಕೊಟ್ಟಂಗಾಯ್ತು ಇವರು, ಅಂದರೆ ಅಪಾರ್ಟ್ಮೆಂಟಲ್ಲಿ ಮನೆ ಕೊಟ್ಟಂಗಾಯ್ತು, ಹೌದಾ? ಇಲ್ಲಾಂದ್ರೆ ಮೊದಲು ಪ್ಲಾನ್ ಇತ್ತ ಸರ್ಕಾರದ್ದು, ಆ JCB ತಗೊಂಡು ಹೋದಾಗ ಇವ್ರಿಗೆ ಪುನರ್ವಸತಿ ಕಲ್ಪಿಸ್ತೀವಿ ಅಂತ ಘೋಷಣೆ ಮಾಡ್ಕೊಂಡೇನು ಹೋಗಿರ್ಲಿಲ್ಲ. ಇದೆಲ್ಲ ಆದ್ಮೇಲೆ ತಾನೇ ಘೋಷಣೆ ಮಾಡಿದ್ದು. ಸರಿ ಮಾಡಿದ್ರಿ, ಕೊಡಿ. ತುಂಬ ಜನ ಈ ನಿಲುವಿನ ಪರವಾಗಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಿರೋರು ಇದ್ದಾರೆ, ವಿರುದ್ಧವಾಗಿ ಆಕ್ರೋಶ ಸಿಡ್ದಿರೋದು ಕೂಡ ಇದೆ. ಎರಡೂ ಆಗ್ತಿದೆ ಅಲ್ವಾ? ಕೊಡಿ, ಬಡವ್ರಿಗೆ ಕೊಡೋದು ಒಳ್ಳೇದು. ಅವ್ರು ಬಾಂಗ್ಲಾದವ್ರು ಆದರೂ ಆಗಿರಲಿ, ಪಾಕಿಸ್ತಾನದವ್ರಾದರೂ ಆಗಿರಲಿ, ಕೊಡಿ, ಬೇರೆಯವ್ರಿಗೂ ಕೊಡಿ. ನೋಡಿ ಯಾರ್ಯಾರಿದ್ದಾರೆ ಈಗ, ನೀರಾವರಿ ಸಂತ್ರಸ್ತರು, ಸೀ ಬರ್ಡ್ ಸಂತ್ರಸ್ತರು, ಭೂಸ್ವಾಧೀನ ಸಂತ್ರಸ್ತರು ಎಲ್ಲ ಪಟ್ಟಿ ರೆಡಿ ಆಗಿದೆ ಸಿದ್ದರಾಮಯ್ಯನವರೇ. ಇವ್ರಿಗೂ ಕೊಡಿ, ಕೊಡ್ಲೇಬೇಕು ನೀವೀಗ, ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇಡೀ ರಾಜ್ಯ ನಿಮ್ಗೆ ಓಟ್ ಹಾಕಿದೆ, ನೀವೊಬ್ಬ ರಾಜ ಈಗ ಈ ರಾಜ್ಯದಲ್ಲಿ CM ಮುಖ್ಯಮಂತ್ರಿಯಾಗಿ ಎಲ್ಲರಿಗೂ ಸಮಾನ ನ್ಯಾಯ ಕಲ್ಪಿಸ್ಬೇಕು. ನ್ಯಾಯ ಅಂದ್ರೆ ಇವ್ರಿಗೆ ಬದುಕುವ ಹಕ್ಕಿದೆಯಲ್ಲ ಈ ಜನಕ್ಕೆ, ಅದನ್ನ ನೀವು ಕಲ್ಪಿಸ್ಲೇಬೇಕು. ಇವರಂತೂ ಬಾಂಗ್ಲಾದಿಂದ ಬಂದವರು ಅಲ್ಲ, ನಮ್ಮ ದೇಶದ ನಮ್ಮ ರಾಜ್ಯದ ಜನಾನೇ. ಆದರೆ ಮೊದಲನೇ ಮತ್ತು ಎರಡನೇ ಹಂತದ ರೀತಿಯಲ್ಲೇ ಸೌಕರ್ಯ ಇಲ್ಲದಿದ್ರೆ ಜನ ಇಲ್ಲಿ ಹೋಗ್ತಾರಾ? ಫಸ್ಟು ಸೆಕೆಂಡಲ್ಲಿ ಹಾಗೆ ಆಗಿದೆ. ಸೊ ಇಲ್ಲಿಗೆ ಜನ ಹೋಗಲ್ಲ. ಫಸ್ಟ್ ನೀವು ಅಲ್ಲಿ ಅವಕಾಶ ಮಾಡಿಕೊಡಿ. ಜನ ಸಂತ್ರಸ್ತರು ಇನ್ನೂ ಕೂಡ ಬಾಯಿ ಬಡ್ಕೊಳ್ತಿದ್ದಾರೆ, ದಯವಿಟ್ಟು ಅವ್ರ ಕಡೆ ನೋಡಿ. ಬಾಗಲಕೋಟೆಯಲ್ಲಿ ಅಂದಾಜು 1100 ಕುಟುಂಬದ ಭವಿಷ್ಯ ಅಡಕತ್ರಿಯಲ್ಲಿ ಸಿಕ್ಕಾಕೊಂಡಿದೆ. ಶರಾವತಿ ವಿದ್ಯುತ್ ಯೋಜನೆ ವಿಷಯದಲ್ಲೂ ನಿರಾಶ್ರಿತರ ಸಮಸ್ಯೆಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಸೊ ಇವ್ರಿಗೆಲ್ಲ ಯಾವಾಗ ನೀವು ಸೂರು ಕೊಡ್ತೀರಿ ಅಂದರೆ ಮನುಷ್ಯರಿರೋ ಥರದ್ದು ಯಾವಾಗ ಕೊಡ್ತೀರಿ? ಅಪಾರ್ಟ್ಮೆಂಟ್ ಏನು ಕೇಳ್ತಿಲ್ಲ ಅವ್ರು ಬಿಡಿ, ಅಪಾರ್ಟ್ಮೆಂಟ್ ಏನು ಕೊಡಬೇಕಾಗಿಲ್ಲ ಅವ್ರಿಗೆ, ನಾರ್ಮಲ್ ಆಗಿರೋದು ಕೊಟ್ಟರೂ ಸಾಕು. ಯಾಕಂದ್ರೆ ಇವ್ರು ನಮ್ಮ ದೇಶದವರು. ಮತ್ತು ಸೀ ಬರ್ಡ್ ಸಂತ್ರಸ್ತರು, ಸೀ ಬರ್ಡ್ ನೌಕಾ ಯೋಜನೆಯಲ್ಲಿ ಸಾವಿರಾರು ಜನ ಜಮೀನನ್ನು ಕಳ್ಕೊಂಡವರಿದ್ದಾರೆ ಪಾಪ. ಇವರ ಸ್ಥಿತಿ ಇನ್ನೂ ಅತಂತ್ರವಾಗಿ ಉಳ್ಕೊಂಡಿದ್ದು, ಪರಿಹಾರದ ನಿರೀಕ್ಷೆಯಲ್ಲಿ ಇನ್ನೂ ಸಂತ್ರಸ್ತರಿದ್ದಾರೆ.
ಸೀಬರ್ಡ್ ನಿರಾಶ್ರಿತರ ಪರಿಹಾರಕ್ಕೆ 256 ಪ್ರಕರಣಗಳು ಬಾಕಿ ಉಳ್ಕೊಂಡಿವೆ. ಈ ಪೈಕಿ 83 ಪ್ರಕರಣಗಳಿಗೆ ಪರಿಹಾರ ಬಿಡುಗಡೆ ಆಗೋದೇ ಇದೆ. ಅನೇಕರಿಗೆ ದಾಖಲೆ ಸರಿ ಇಲ್ಲದ ಕಾರಣಕ್ಕೆ ಹಣ ಇನ್ನೂ ಜಮಾ ಆಗಿಲ್ಲ. ಈ ಸಂತ್ರಸ್ತರು ಕೂಡ ಪರಿಹಾರಕ್ಕಾಗಿ ಕಾಯ್ತಾ ಇದ್ದಾರೆ. ಯಾವಾಗ ಸಿಗತ್ತೆ ಅನ್ನುವಂಥದ್ದು ಇವ್ರು ನಮ್ಮ ದೇಶದ ಜನ ಆಗಿರೋದ್ರಿಂದ, ನಮ್ಮ ಕರ್ನಾಟಕದ ಪ್ರಜೆಗಳಾಗಿರೋದ್ರಿಂದ ದಯವಿಟ್ಟು ನೀವು ಮಾಡಲೇಬೇಕಾದಂತಹ ಕರ್ತವ್ಯ ಆಗಿದೆ. ಸಿದ್ದರಾಮಯ್ಯನವರು ಇದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನೀವು Kerala ದಿಂದ ಬಂದವರು, ಬಾಂಗ್ಲಾದಿಂದ ಬಂದವರು, ಇನ್ನೊಬ್ರು ಎಲ್ಲಿಂದಾರು ಬಂದಿರಲಿ, ಅವರು ಒಟ್ಟಿನಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡವ್ರಂತೂ ಹೋಗ್ತಾನೆ. ಇವರು ಸರ್ಕಾರಿ ಯೋಜನೆಗಳಿಗಾಗಿ ತಮ್ಮ ಭೂಮಿ ಕಳ್ಕೊಂಡವರು, ಅವ್ರಿಗಿನ್ನೂ ಹಕ್ಕಿದೆ. ಕಂಡ ಕಂಡ ಜಾಗ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಂಡವರಲ್ಲ, ಅವ್ರಿಗೆ ಯಾವಾಗ ಕೊಡ್ತೀರಿ ಅನ್ನೋದು ಈಗ ಭೂಸ್ವಾಧೀನ ಸಂತ್ರಸ್ತರು. ನಂಬರ್ 3, ಹೆದ್ದಾರಿ ಅಗಲೀಕರಣ, NH 66 railway ಯೋಜನೆಗಳು ಮತ್ತು ಕೈಗಾ ಅಣುಶಕ್ತಿ ಸ್ಥಾವರದ ವಿಸ್ತರಣೆಯಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾವಿರಾರು ಎಕರೆ ಭೂಮಿ ಸ್ವಾಧೀನಪಡಿಸಿಕೊಳ್ಳಲಾಗಿದೆ. 8,000ಕ್ಕೂ ಹೆಚ್ಚು ರೈತರು, ಅಲ್ಲಿನ ಜನ ಈ ಒಂದು ಯೋಜನೆಯಿಂದಾಗಿ ಬಾಧಿತರಾದವರಿದ್ದಾರೆ. ಕೊಡಗು ಜಿಲ್ಲೆ ಹಾಗೂ ಅಲ್ಲಿನ ಅನೇಕ ಹಳ್ಳಿಗಳಲ್ಲಿ ಭಾರೀ ಮಳೆಯಿಂದ ಭೂಕುಸಿತ ನೆನಪಿದೆ ಅಲ್ವಾ? ಕೊಡಗು ಭೂಕುಸಿತ ನಮಗೆ, ಅಲ್ಲಿ ನಿರಾಶ್ರಿತರಾದವರಿದ್ದಾರೆ. ಪರಿಹಾರಕ್ಕಾಗ ಪಾಪ ಇನ್ನೂ ಕಾಯ್ತಿದ್ದಾರೆ. ಅವ್ರ ಜೀವನ ಯಾರೂ ಕೇಳೋರಿಲ್ಲ. ಅವರು ನಮ್ಮ ದೇಶದವರೇ ಜನ, ನಮ್ಮ ರಾಜ್ಯದವರೇ, ನಮ್ಮ ಕನ್ನಡದವರೇ. ಎಲ್ಲಿಂದಲೂ ಬಂದು ಭೂಮಿ ಕಬಳಿಸಿದವರಲ್ಲ, ತಮ್ಮದನ್ನ ಕಳ್ಕೊಂಡವರು. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಭೂಕುಸಿತ ಆಗಿ ಭೂಸ್ವಾಧೀನ ಮತ್ತು ಬೇರೆ ಬೇರೆ ರೀತಿಯ ಸಂತ್ರಸ್ತರಿದ್ದಾರೆ. ಅವ್ರ ಕಡೆಗೆ ಸಿದ್ದರಾಮಯ್ಯನವರ ಗಮನ ಹರಿಯೋದು ಯಾವಾಗ? Kerala ಲಾಟ್ರಿ ಹೊಡೀತು, ಇವ್ರಿಗೆ ಲಾಟ್ರಿ ಹೊಡೆಯೋದು ಯಾವಾಗ? ಇದಕ್ಕೆ ಉತ್ತರ ಕೊಡಲೇಬೇಕಾಗತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಈಗ ಅದನ್ನು BJP ಕಡೆ ತೋರ್ಸಕ್ಕಾಗಲ್ಲ. ಈಗ ಇವ್ರಿಗೆ ಕೊಡೋ ಶಕ್ತಿ ಇದೆ ಸಿದ್ದರಾಮಯ್ಯನವ್ರಿಗೆ ಅಂದರೆ ಇವರೆಲ್ರಿಗೂ ಕೊಡಲೇಬೇಕಾಗತ್ತೆ. ನಂಬರ್ 4, ಮುಳುಗಡೆ ಸಂತ್ರಸ್ತರು. ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಲಾದ ಸೋಪಾ ಅಣೆಕಟ್ಟು ಮತ್ತು ಇತರೆ ಜಲವಿದ್ಯುತ್ ಯೋಜನೆಗಳಿಂದ ಸುಮಾರು 25ಕ್ಕೂ ಹೆಚ್ಚು ಹಳ್ಳಿಗಳು ಸಂಪೂರ್ಣವಾಗಿ ಮುಳುಗಡೆ ಆಗಿದ್ವು. ಇವರು ಕನ್ನಡದವರೇ, ಇವರು ದೇಶದವ್ರೆ, ನಮ್ಮ ದೇಶದವರೇ. ಅಂದಾಜು 3,000ಕ್ಕೂ ಹೆಚ್ಚು ಕುಟುಂಬಗಳು ಸ್ಥಳಾಂತರಗೊಂಡಿವೆ. ಇದರಲ್ಲಿ ಕೆಲ ಕುಟುಂಬಗಳಿಗೆ ಇವತ್ತಿಗೂ ಪರಿಹಾರವೇ ಸಿಕ್ಕಿಲ್ಲ. ಅದು ಬರುತ್ತೆ ಅನ್ನೋ ನಿರೀಕ್ಷೆನೂ ಬಹುತೇಕರು ಬಿಟ್ಟು ಬಿಟ್ಟಿದ್ದಾರೆ. ಹೊನ್ನಾವರ, ಕುಮಟಾ, ಕಾರವಾರದಲ್ಲಿ ಸಂತ್ರಸ್ತರು ಈಗಲೂ ಇದ್ದಾರೆ. 15,000ಕ್ಕೂ ಹೆಚ್ಚು ಜನರಿಗೆ ಶಾಶ್ವತ ಸೂರು ಕಲ್ಪಿಸುವಂಥ ಯೋಜನೆ ಇನ್ನೂ ಕೂಡ ಬಂದಿಲ್ಲ. ಕಳೆದ ವರ್ಷ 115 ಮನೆಗಳು ಸಂಪೂರ್ಣ ನಾಶ ಆಗಿದ್ವು, ಇನ್ನೂ ಪರಿಹಾರ ಅದಕ್ಕೂ ಸಿಕ್ಕಿಲ್ಲ. ಯಲ್ಲಾಪುರದ ಕಳಚೆಯಲ್ಲಿ ಭೂಕುಸಿತದಿಂದಾಗಿ ಅತಂತ್ರ ಆಗಿರುವಂಥ ಕುಟುಂಬಗಳಿಗೆ ಪರಿಹಾರ ಇನ್ನೂ ಸಿಕ್ಕಿಲ್ಲ ಬಹುತೇಕರಿಗೆ. ಸೊ ಇವರೆಲ್ಲ ನಮ್ಮ ಕನ್ನಡದವರು, ಇವರು ನಮ್ಮ ರಾಜ್ಯದ ಜನ. ದಯವಿಟ್ಟು ಸಿದ್ದರಾಮಯ್ಯನವರೇ, ನೀವು ಇವ್ರ ಕಡೆ ನೋಡಬೇಕಾಗಿದೆ. ಇನ್ನು 2019 2021 ಮಹಾಮಳೆ, ಇತ್ತೀಚಿನ ಶಿರೂರು ಭೂಕುಸಿತ, ಇದಂತೂ ಮರೆಯೋದಕ್ಕಾಗದಂಥ ಒಂದು ಘಟನೆ. ಶಿರೂರು ಭೂಕುಸಿತ ಘಟನೆಯಿಂದಾಗಿ ಕಾರವಾರ ಜಿಲ್ಲೆಯ ಸುಮಾರು 15,000ಕ್ಕೂ ಹೆಚ್ಚು ಜನ ಬಾಧಿತರಾಗಿದ್ದಾರೆ. ಹೊನ್ನಾವರ, ಕುಮಟಾ, ಅಂಕೋಲಾ, ಕಾರವಾರದಲ್ಲಿ ತುಂಬಾ ಜನ ನೆರೆ ಸಂತ್ರಸ್ತರು ಉಳ್ಕೊಂಡಿದ್ದಾರೆ. ಶಾಶ್ವತ ಪುನರ್ವಸತಿ ಕೊಡಿಸಿ ದಯವಿಟ್ಟು ಅಂತ ಕಾಯ್ತಿದ್ದಾರೆ.
ನೋಡಿ, ಇವ್ರಿಗೆ ಒಂದು ವಾರದಲ್ಲಿ ಕ್ಲಿಯರು, ಎಂಥ ಲಕ್ಕಲ್ವಾ. ಇನ್ನು ಮಾಡೋದಾದ್ರೆ ನೋಡಿ, ಯಾರಾದರೂ ಅಕ್ರಮ ಮಾಡೋದಾದ್ರೆ ಬೆಂಗಳೂರಿಗೆ ಬಂದು ಮಾಡ್ಬೇಕಪ್ಪ ಅನ್ನೋ ಥರದ್ದೊಂದು ಮಾಡೆಲ್ ಸೆಟ್ ಮಾಡಿದೆ ಸಿದ್ದರಾಮಯ್ಯ ಸರ್ಕಾರ. ಇಲ್ಲಿ ಬಂದು ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ಟೆಂಟ್ ಹಾಕೊಂಡ್ಬಿಟ್ರೆ ಅಥವಾ ಮನೆ ಕಟ್ಕೊಂಡ್ಬಿಟ್ರೆ ನಮ್ಗೆ ಅಪಾರ್ಟ್ಮೆಂಟ್ ಸಿಗತ್ತೆ. ಇದು 6ನೇ ಗ್ಯಾರಂಟಿ ಅಂತ ಅಂದ್ಕೊಳ್ಬೇಕಾ? ಇಲ್ಲ, ಬಡವರ ಪರ ಸಿದ್ದರಾಮಯ್ಯನವರು ಅನ್ನೋದೇ ಆದ್ರೆ ದಯವಿಟ್ಟು ಇವ್ರ ಕಡೆ ನೋಡ್ಲೇಬೇಕು. ಇದರಲ್ಲಿ ಎರಡನೆಯ ಮಾತೇ ಇಲ್ಲ, ಇವ್ರಿಗೆಲ್ಲ ಕೊಡ್ಲೇಬೇಕೀಗ. ನೆರೆ ಸಂತ್ರಸ್ತರು ಮನೆ ಕಳ್ಕೊಂಡವ್ರಿಗೆ ಇವತ್ತಿಗೂ ಮನೆ ಮಂಜೂರಾಗಿಲ್ಲ ಪಾಪ. ಬೆಳಗಾವಿಯಲ್ಲಿ 2025ರಲ್ಲಿ ನಿರಂತರ ಮಳೆಯಿಂದಾಗಿ ನದಿ ಜಲಾಶಯ ಅಪಾಯ ಮಟ್ಟಕ್ಕಿಂತ ಹೆಚ್ಚು ಹರಿದು ಸೂರು ಕಳ್ಕೊಂಡವರಿದ್ದಾರೆ. ಕಲಬುರಗಿ, ಬೀದರ್, ರಾಯಚೂರು, ಯಾದಗಿರಿ ಜಿಲ್ಲೆಗಳಲ್ಲೂ ಕೂಡ ಪಾಪ ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಸಿದ್ದರಾಮಯ್ಯನವರೇ, ಇದು ನಮ್ಮ ದೇಶದ್ದೇ ಭಾಗ ಇದೆಲ್ಲ. ಉತ್ತರ ಕರ್ನಾಟಕದಲ್ಲಿ ಬರುವಂತಹ ರಾಜ್ಯಗಳಿವೆಲ್ಲ, ಕನ್ನಡಿಗರು ಇವರೆಲ್ಲ ಅಕ್ರಮವಾಗಿ ಬಂದವರಲ್ಲ. ಸೂರಿಲ್ಲದ ಸಂತ್ರಸ್ತರು ತುಂಬಾ ಜನ ಇದ್ದಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ನೋಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಎಷ್ಟು ಎಕ್ಸಾಂಪಲ್ಸ್ ಸಿಕ್ಕದು ಅಂತ. ಅರಣ್ಯ ಅತಿಕ್ರಮಣದಾರರ ಸಮಸ್ಯೆ ತುಂಬಾ ಇದೆ ಇಲ್ಲಿ. 80,000ಕ್ಕೂ ಹೆಚ್ಚು ಅರ್ಜಿಗಳು ಹಕ್ಕುಪತ್ರಕ್ಕಾಗಿ ಕಾಯ್ತಾ ಇರೋರಿದ್ದಾರೆ. ನಿವೇಶನ ರಹಿತ ಮತ್ತು ಸೂರಿಲ್ಲದವರ ಸಂಖ್ಯೆ ಜಿಲ್ಲೆಯಲ್ಲಿ ಸುಮಾರು 25,000 ದಾಟಬಹುದು. ಕೊಪ್ಪಳದಲ್ಲಿ ತಲೆ ಎತ್ತಿರೋ ವಿದ್ಯುತ್ ಘಟಕದಿಂದ ಸಾವಿರಾರು ಜನ ಸೂರು ಕಳ್ಕೊಂಡವರಿದ್ದಾರೆ. ನಿರಾಶ್ರಿತರಾಗುವಂತಹ ಒಂದು ಭೀತಿಯಲ್ಲಿದ್ದಾರೆ ಅವರೆಲ್ಲ. ದಾವಣಗೆರೆ ಲೋಕಿಕೆರೆ ಕೈಗಾರಿಕಾ ಪ್ರದೇಶದಲ್ಲಿ 36 ಮನೆಗಳನ್ನ ಪಾರ್ಕ್ ಜಾಗದಲ್ಲಿ ನಿರ್ಮಾಣ ಮಾಡಿರೋದು ಮಹಾನಗರ ಪಾಲಿಕೆ ತೆರವುಗೊಳಿಸಿದ್ದಾರೆ ಅದನ್ನ. ಈ ಸಂತ್ರಸ್ತರು ಮನೆಗಾಗಿ ಹೋರಾಟ ಮಾಡ್ತಿದ್ದಾರೆ ನೋಡಿ. ಇವರೆಲ್ಲ ಪಾಪ ಏನೋ ಒಂದು ಜಾಗನ ಒತ್ತುವರಿ ಮಾಡಿಕೊಂಡು ನಾವು ಬದುಕೋಣ ಇಲ್ಲಿ ಅಂತ ಹೋದವರು. ಸೇಮ್ ಕೇಸು, ಬೆಂಗಳೂರದ್ದು ಸೇಮ್ ಕೇಸು, ಬಟ್ ಇವರೆಲ್ಲ ನಮ್ಮ ರಾಜ್ಯದವರು ಅನ್ನೋದು ಪಕ್ಕ. ಇವ್ರಿಗೂ ಕೊಡಿ ದಯವಿಟ್ಟು. ಸಿದ್ದರಾಮಯ್ಯನವರೇ, ಈಗ ನೀವು ತುಂಬಾ ದೊಡ್ಡ ತಪ್ಪು ಮಾಡ್ದಂಗಾಗಿದೆ. ಅವ್ರಿಗೆ ಮಾತ್ರ ಕೊಟ್ರೆ ನೀವು ಮಾನವೀಯತೆ ಪಾಠ ಮಾಡೋಕ್ಕೆ ಆಗಲ್ಲ. ಮಾನವೀಯತೆಯ ಪಾಠ ಮಾಡೋದಾದ್ರೆ ಈ ಕೆಲಸನೂ ಮಾಡಬೇಕು. ಈಗ ಎಷ್ಟೆಲ್ಲ ಅಭಿವೃದ್ಧಿ ಯೋಜನೆಗಳಿಗೆ ದುಡ್ಡಿಲ್ಲ, ಗ್ಯಾರಂಟಿ ದುಡ್ಡು ಸರಿಯಾಗಿ ಸಮಯ ಸಮಯಕ್ಕೆ ಬರಲ್ಲ, ನಾವೇನು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿದ್ವೇನ್ರಿ ಅಂತ ಮೀಡಿಯಾದವ್ರ ಮೇಲೆ ಸರ್ಕಾರದವರು ಕೂಗಾಡ್ತಾರೆ. ಪ್ರಶ್ನೆ ಕೇಳಕ್ ಹೋದ್ರೆ ಏನು ತಿಂಗಳು ತಿಂಗಳು ಇಷ್ಟನೇ ತಾರೀಕು ಅಂತ ಹೇಳಿದ್ವಾ ಅಂತ, ಅವತ್ತು ಮಾಡಿದ ಭಾಷಣಗಳು ಮರ್ತು ಹೋಗಿವೆ, ಎಲ್ಲ ಸರಿ. ಈಗ ನೀವು ಈ Kerala ದಿಂದ ಬಂದವ್ರಿಗೆ ಅಥವಾ ಎಲ್ಲೆಲ್ಲಿಂದಾನೂ ಬಂದವರು ಇದ್ದಾರೆ ಬಿಡಿ, ಬೇರೆ ಬೇರೆ ಕಡೆಯಿಂದ, ಅವರು ಅಕ್ರಮವಾಗಿ ಈ ರೋಹಿಂಗ್ಯಾಗಳು ಇದ್ದಾರೆ ಅನ್ನೋ ಆರೋಪ ಇದೆ. ಮನಸ್ಸಿದ್ರೆ, ಇಚ್ಛೆ ಇದ್ರೆ ಇನ್ವೆಸ್ಟಿಗೇಷನ್ ಆಗಲಿ, ನಮ್ಮ ರಾಜ್ಯಕ್ಕೆ ನಾಳೆ ಥ್ರೆಟ್ ಆಗಬಾರ್ದು ಅನ್ನೋದಿದ್ರೆ. ಇಲ್ಲ ಎಲ್ಲ ಬಿಟ್ಟು ಹಾಕೋಣ, ಯಾರು ಏನಾದರೂ ನುಸುಳ್ಕೊಂಡು ಬಂದು ಇಲ್ಲಿ ದೋಚ್ಕೊಂಡು ಹೋಗ್ಲಿ ಅಂತಾನೆ ಬಿಟ್ಕೊಳ್ಳೋಣ. ದೇಶದಲ್ಲಿ ಕೋಟಿಗಟ್ಟಲೆ ಅಂಥವ್ರು ಸೇರ್ಕೊಂಡು ಬಿಟ್ಟಿದ್ದಾರೆ. ಮುಂದೆ ಆ ಡ್ರೈವ್ ಆದಾಗ್ಲಾದ್ರೂ ಹೊರಗಡೆ ಹೋಗಬಹುದು ಅವರ ಆಧಾರ ಮತ್ತೊಂದು ಪರಿಶೀಲನೆ ಮಾಡಿದಾಗ. ಈಗ ಸದ್ಯಕ್ಕೆ ನೀವು ಮಾಡಬೇಕಾಗಿರೋದು, ಅವ್ರಿಗೆ ಕೊಟ್ಟಿದ್ದೀರಿ, ಇವ್ರಿಗೂ ಕೊಡಿ.
ನಮ್ಮ ರಾಜ್ಯದವರು ಅಂತ ಖಚಿತ ಇದೆ, ಡಾಕ್ಯುಮೆಂಟ್ ಇದೆ, ಎಲ್ಲ ಇದೆ, ಇವ್ರಿಗೂ ಕೊಡಿ. ಅಷ್ಟೇ ಕೂಗೆದ್ದಿರೋದು. ಯಾರಿಗಾದ್ರೂ ಕೊಟ್ಕೊಳ್ಳಿ ಸಿದ್ದರಾಮಯ್ಯನವರೇ, ಇವ್ರಿಗೂ ಕೊಡಿ. ವಿಪರ್ಯಾಸ ಅಂದ್ರೆ ಬಹುತೇಕರು ಇಲ್ಲಿ ಬಾಂಗ್ಲಾ ಮೂಲದವರು, ರೋಹಿಂಗ್ಯಾದವರು ಅಂತ ಆರೋಪ ಕೇಳಿ ಬರ್ತಿದೆಯಲ್ಲ, ಗೊತ್ತಿಲ್ಲ, ಅದಿನ್ನೂ ಖಚಿತವಾಗಬೇಕು, ಇನ್ವೆಸ್ಟಿಗೇಷನ್ ಅದಕ್ಕೆ ಆಗಲಿ ಅಂತ ಹೇಳ್ತಿರೋದು. ಬಾಂಗ್ಲಾದಲ್ಲಿ ಹಿಂದೂಗಳನ್ನ ಸುಟ್ಟು ಹಾಕ್ತಿದ್ದಾರೆ, ಇಲ್ಲಿ ಬಾಂಗ್ಲಾದ ಅಕ್ರಮ ನಿವಾಸಿಗಳಿಗೆ ಅಪಾರ್ಟ್ಮೆಂಟ್ ಭಾಗ್ಯವಾ ಅನ್ನೋ ಪ್ರಶ್ನೆಯನ್ನ ಕೇಳ್ತಿರೋದು. ಖಚಿತ ಆಗಲಿ ಅದು, ಹೌದಾ ಅವರು ರೋಹಿಂಗ್ಯಾಗಳ ಇನ್ನೊಬ್ರ, ಅದು ಗೊತ್ತಾಗ್ಲಿ, ಇನ್ವೆಸ್ಟಿಗೇಷನ್ ಮೂಲಕ ಗೊತ್ತಾಗ್ಲಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.